ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರ ನೋಡ್ರಿ, ಒಂದು ದೊಡ್ಡ ಶೆಡ್ಡಿಗೆ ಇವತ್ತು ನಾನು ಬಂದಿದ್ದೇನೆ ರೀ. ಇಲ್ಲಿ ನಾನು ಹೋದ ಸಾರಿ ಈ ಒಂದು ಫಾರ್ಮಿಂದ ಒಂದು ವಿಡಿಯೋ ಮಾಡಿದ್ದೆ ನಾನು. ಇವಾಗ ಒಂದು ಮೊದಲು ಅಲ್ಲಿ ಕೆಳಗಿತ್ತು, ಇವಾಗ ಹೈಟೆಕ್ ಶೆಡ್ ಮಾಡ್ಕೊಂಡ್ರ. ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಂತೇಳಿ ಇವತ್ತು ನಾನು ಈ ಫಾರ್ಮ್ ಒಳಗೆ ಬಂದೀನಿ. ಒಳ್ಳೆ ತಳಿಗಳ ಒಂದು ಆಯ್ಕೆನೂ ಅದ್ಭುತವಾಗೈತಿ. ಈ ಒಂದು ಫಾರ್ಮಿನ ಪರಿಚಯ ಮಾಡಿಕೊಡ್ತೀನಿ. ಅದಕ್ಕಿಂತ ಮೊದಲು ಯಾರಲ್ಲಿ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ, ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಬಾಜು ಬರೋ ಗಂಟೆ ಒತ್ತಿ ಎನೇಬಲ್ ಮಾಡ್ಕೊರಿ. ದೋಸ್ತರ ನೋಡ್ರಿ, ಈ ಒಂದು ಫಾರ್ಮ್ನ ಮಾಲಕರಾದಂಥ ನಮ್ಮ ತಪ್ಸೆಟ್ ಸರ್ ಕೂಡ ಇಲ್ಲೇ ಅದಾರ. ಅವ್ರ ಕಡೆಯಿಂದಲೇ ನಿಮ್ಗೊಂದು ಕೆಲವೊಂದು ಮಾಹಿತಿಗಳನ್ನು ಕೇಳುವಂಥ ಪ್ರಯತ್ನ ಮಾಡ್ತೀನಿ. ಸರ್ ನಮಸ್ಕಾರ ಸರ್.
ಏ ನಮಸ್ಕಾರ ರೀ ಹನುಮಂತ ಅವ್ರೆ, ಎರಡನೇ ಸಲ ಬಂದಿರಿ, ತಮಗೆ ಸ್ವಾಗತ.
ಹಾಂ ಸರ್, Thank you sir.
Hmm
Sir ನಿಮ್ಮ ಒಂದು ಪರಿಚಯನ ನಮ್ಮ ವ್ಯೂವರ್ಸ್ಗೆ ಮಾಡಿಕೊಡ್ರಿ.
ಸರ್, ನನ್ನ ಹೆಸರು Prakash thapsetti ಅಂತ.
ಹಾಂ ಸರ್.
ನಾನು ಮೂಲ ರೈತಾಪಿ ವರ್ಗದಿಂದ ಬಂದವ. ಬಟ್ ಈಗ ನಾನು ಬಸವೇಶ್ವರ ಬ್ಯಾಂಕಿನ ಅಧ್ಯಕ್ಷರಾಗಿ ಕಳೆದ ನಲವತ್ತು ವರ್ಷಗಳ ಕೆಲಸ ಮಾಡ್ತಾ ಇದ್ದೇನೆ. ಈ ಕುರಿ ಸಾಗಾಣಿಕೆ ಮಾಡಬೇಕು ಅನ್ನುವಂಥ ಹವ್ಯಾಸದಿಂದ ಈಗ ಎರಡು ವರ್ಷದಿಂದ ಪ್ರಾರಂಭ ಮಾಡಿದ್ದೇನೆ.
ಹಾಂ ಸರ್. ಸರ್ ಹಾಂ ಸರ್.
ಶಿಕ್ಕೇರಿ ನಮ್ಮದು ಗ್ರಾಮ ಶಿಕ್ಕೇರಿ, ಆನಂತರ ತಾಲೂಕಾ ಬಾಗಲಕೋಟೆ, ಜಿಲ್ಲಾನು ಬಾಗಲಕೋಟೆ.
ಹಾಂ ಹಾಂ ಸರ್, ಮೊದಲು ಕೆಳಗಿತ್ತು ರೀ, ಹೈಟೆಕ್ ಇರಲಿಲ್ಲ.
ಹೌದು
ಆಮೇಲೆ ಇವಾಗ ಹೈಟೆಕ್ ಮಾಡಿರಿ, ಆಲ್ಮೋಸ್ಟ್ ಒಂದು ಎರಡು ವರ್ಷ ಆಯ್ತು ಅಂತ ಅನ್ಕೊಂತೀನಿ ಸರ್.
ಹೌದು ಹೌದು ಎರಡು ವರ್ಷ ಆಯ್ತು.
ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ನಿಮ್ಗೆ ಏನು?
ಇಲ್ಲ ಇಲ್ಲ, ಅದು ತಳಗ ಏನು ಮಾಡಿದ್ದಿತ್ತಲ್ರಿ, ತಳಗ ಮಾಡೋದ್ರಿಂದ ನಮ್ಗೆ ಸ್ವಲ್ಪ ಅನಾನುಕೂಲತೆ ಏನಾಯ್ತಪ್ಪ ಅಂದ್ರೆ ಅದ್ರ ಲೇಬರ್ ಆಳ್ ಮಕ್ಕಳು ಭಾಳ ಹಿಡ್ತಿದ್ವು. ಯಾಕಂದ್ರೆ ಅದನ್ನ ಹಿಕ್ಕಿ ತೆಗಿಯಾಕ, ಅಂತರ ಉಚ್ಚಿ ತೆಗಿಯಾಕ, ತಳಗ್ ಬಿದ್ದಿದ್ದು ಹೊಲಸು ತೆಗಿಯಾಕ ಮಾಡ್ಲಿಕ್ಕೆ ಸ್ವಲ್ಪ ನಮ್ದು ಲೇಬರ್ ಭಾಳ ಹೋಗ್ತಿತ್ತು. ಪ್ಲಸ್ ಅಂತರ ಅವಾಗ ಕಾಲಿಗೆ ಕೊಳಗಕ್ಕೆ ಗಿಡಕ್ಕೆ ಸ್ವಲ್ಪ ಅಂಟು ಹಾಕೊಳ್ಳೋದಾದ್ರಿ, ಹಿಕ್ಕಿ ಹಿಟ್ಟುಕೊಳ್ಳೋದಾಗ್ಲಿ ಆಗಿ ಸ್ವಲ್ಪ ರೋಗದ ಪ್ರಮಾಣ ಜಾಸ್ತಿ ಇತ್ತು. ಮತ್ತು ಇದರಷ್ಟು ಸ್ವಚ್ಛ ಕಾಣ್ತಿದ್ದಿಲ್ಲ. ಅದಕ್ಕೆ ಹೈಟೆಕ್ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ಮತ್ತು ಹೆಂಗಾದ್ರೂ ನಮ್ಗೆ ಎನ್ ಎಲ್ ಎಂ ಸ್ಕೀಮ್ದಾಗ ಒಂದು ಬಂತು, ಹಂಗಾಗಿ ಹೈಟೆಕ್ ಮಾಡ್ತಾ ಇದ್ವಿ. ಅದನ್ನಾದ್ರೂ ಸಹ ಈಗ ತಳಗಿದ್ರು ಸಹ ನೆಲ್ಮಡೆಗಿತ್ತದು ಇದ್ರು ಸಹ ಅದನ್ನ ಮತ್ತೆ ಈಗ ಹೈಟೆಕ್ ಮಾಡಿ ಅದನ್ನು ಮ್ಯಾಟ್ರಿಕ್ ಸಿಸ್ಟಮ್ ಮಾಡಿದ್ದೀನಿ.
ಹಾಂ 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 ಇವಾಗ ಹೈಟೆಕ್ ಶೆಡ್ನ ನಮ್ಗೆ ಒಂದು ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ತೋರಿಸಿ ಬರ್ರಿ
ಹ್ಮ್ ಹಾ ಬರ್ರಿ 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 ಬರ್ರಿ.
ಸರ್. ಈಗ ಹೊಟ್ಟೆಲ್ಲ ಸ್ಟಾಕ್ ಮಾಡ್ಕೊಂಡಿರಿ ಸರ್?
ಹೌದು, ಹೊಟ್ಟೆ ಹೊಟ್ಟೆ ಯಾಕಂದ್ರೆ ಅದು ಸೀಸನ್ ಇರ್ತದಲ್ರಿ, ಅದು ಜವಾ ಜವಾರಿ ಕನಿಕಿ ಕನಿಕಿ ಅನಂತರ ಇದನ್ನ ಶೇಂಗಾ ಹೊಟ್ಟು, ತೊಗರಿ ಹೊಟ್ಟು, ಕಡ್ಲಿ ಹೊಟ್ಟು.
ಹಾಂ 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 ಸರ್. ಹಾಂ ಸರ್, ಇದೆಲ್ಲ ಇವಾಗ ಸ್ಟಾಕ್ ಐತೆ ಸರ್.
ಹಾ ಈಗ ಸ್ಟಾಕ್ ಒಂದು ವರ್ಷದ ತನಕ ಸ್ಟಾಕ್ ಇಟ್ಕೊಂಡಿವ್ರಲ್ಲ.
ಹಾಂ ಹಾಂ ಅಂದ್ರೆ ಸರ್ ಇದೆಲ್ಲ ನೀವು ಬೆಳ್ಕೊಂತೀರ ಸರ್, ಬೇರೆ ಅಂತ
ಇಲ್ಲ ಬೇರೆ ಕಡೆ ತರ್ತೀವಿ. ಇಷ್ಟು ಇಷ್ಟು ಯಾಕಂದ್ರೆ ಭಾಳ ದೊಡ್ಡ ಕ್ವಾಂಟಿಟಿ ಬೇಕಾಗ್ತೈತ್ರಿ ನಮ್ಗೆ.
ಸರ್?
ಯಾಕೆ
ಒಂದು ವರ್ಷಕ್ಕೆ ಎಷ್ಟು ಲಕ್ಷದ ಹೊಟ್ಟು ಬೇಕಾಗ್ಬೋದು ಸರ್ ನಿಮಗೆ?
ಕನಿಷ್ಠ ಹತ್ತು ಲಕ್ಷ ರೂಪಾಯಿ ಬೇಕು.
ಹತ್ತು ಲಕ್ಷ ಸರ್.
ಹೌದು ಹೌದು, ಹತ್ತು ಲಕ್ಷ ಇರ್ತಕ್ಕಂಥ ಈ ಹೈಟೆಕ್ ಮೇಲೆ ರೀ. ನಾಳೆ ಇಲ್ಲ ಇನ್ನೊಂದು ಇದು ಪೂರ್ತಿ ಆದ್ಮೇಲೆ ಇನ್ನೊಂದು ತಿಂಗಳ ಒಪ್ಪತ್ನಾಗ ಅದು ಏನು ಮೊದ್ಲಕ್ಕಿತ್ತಲ್ರಿ, ಅದನ್ನೆಲ್ಲ ಇದ್ರ ತಳಗಿತ್ತಲ್ಲ, ಅದನ್ನ ಮತ್ತೆ ಮ್ಯಾಟ್ ಸಿಸ್ಟಮ್ ಮಾಡಿ ಹೈಟೆಕ್ ಮಾಡಿ ಒಂದು ಎರಡು ಎರಡೂವರೆ ಫೂಟ್ ಹೈಟ್ ಹೆಚ್ಚಿಗೆ ಮಾಡ್ಸೀನಿ ರೀ.
ಹಾಂ ಸರ್. ಹಾಂ ಸರ್, ಅದನ್ನು ಹೈಟ್ ಮಾಡಿದ್ರಿ ಸರ್?
ಅದು ಮಾಡ್ಸಿನಲ್ರಿ, ಈಗ ಅದನ್ನ ನೆಕ್ಸ್ಟ್ ಅದಕ್ಕೆ ಹಾಕೋತೀನಂತ.
ಹಾಂ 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 ಅಂದ್ರೆ ಅಲ್ಲಿಗೆ ಮರಿ ಹಾಕ್ತೀವಿ ವಾಪಸ್?
ಅಲ್ಲಿ ಮರಿ ಹಾಕ್ತೀವಿ. ಅಲ್ಲೊಂದು ಐನೂರು ಮರಿ, ಇಲ್ಲೊಂದು ಐನೂರು ಮರಿ ಬರ್ತಾವ್ರಿ.
ಹಾಂ ಸರ್, ಅದು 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 ಸೈಡ್ ಸರ್ ಅದು
ಅದೆಲ್ಲ ಪೂರ್ತಿ ಇದ್ರಿ ನಮ್ದು ಗುಡೌನ್ ರೀ.
ಹೊಟ್ಟಿನ ಗೂಡನ ಸರ್?
ಹಾಂ, ಹೊಟ್ಟಿನ ಗುಡೌನ್. ಅದ್ರಾಗ ತೊಗರಿ ಹೊಟ್ಟೆ ಐತ್ರಿ, ಕಡ್ಲಿ ಹೊಟ್ಟೆ ಐತಿ, ಅಂತ ಶೇಂಗಾ ಹೊಟ್ಟೆ ಐತಿ, ನೂರಗ ಐತಿ.
ಹಾಂ ಸರ್. ಹಾಂ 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 ಹಾಂ
ಅಂದ್ರೆ ನನಗೆ ಮರಿಗಳಿಗೆ ಬೇಕಾದಂಥದ್ದೆಲ್ಲ ಹೊಟ್ಟಿಂದ ಅದಾವ.
ಹಾಂ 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 ಸರ್, ಇಲ್ಲಿ ಈ ಸೈಡ್ ಏನು ಹೈಟೆಕ್ ಮಾಡಿರಿ ಸರ್, ಟೋಟಲ್ ಎಷ್ಟು ಮರಿ ಇದೆ, ಟಗರು ಮರಿದೆ ಕುರಿದೆ ಸರ್?
ಹೊಣಮು ಹೊಣಮ. ಹಾಂ, ಇದು ಒಂದು ಐದುನೂರು ಆಗ್ತೈತ್ರಿ ಈಗ.
ಇದು ಇದು ಈ ಕೆಳಗಿದ್ದ ಐದುನೂರು ಸರ್?
ಹೌದು, ಒಟ್ಟ ಟೋಟಲಿ ಟೋಟಲಿ ಎಂಬತ್ತು ಫೂಟ್ ಐತ್ರಿ ಅದು.
ಎಂಬತ್ತು ಫುಟ ಸರ್.
ಎಂಬತ್ತು ಫೂಟ್ ಐತಿ, ಮತ್ತು ಆ ಕಡೆ ಒಂದು ಎಂಬತ್ತು ಫೂಟ್ ಐತ್ರಿ.
ಹಾಂ ಹಾಂ ಹಾಂ
ಅದು ಹೆಚ್ಚು ಕಡೆ ಅರವತ್ತು ಫೂಟ್ ಐತ್ರಿ ಇದು.
ಹಾಂ ಸರ್. ಹಾಂ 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 ಹಾಂ
ಇದು ಅದು ಕೂಡ ಎರಡು ಕೂಡ ಅದ ರೀ.
ಹಾಂ ಹಾಂ
ಅಂದ್ರೆ ಈ ಕಡೆ ಬಾಜು ಮರಿಗಳನ್ನ ಹಾಕೊಳ್ಳೋದು, ಆ ಕಡೆ ಬಾಜು ಹೋತ ಗೀತ ಹಾಕೊಳ್ಳೋಕೆ ಮಾಡ್ಲಿಕ್ಕೆ ಮೇ ಮೇಕೆ ಬೇರೆ, ಕುರಿ ಬೇರೆ, ಅದು ಬೇರೆ ಬೇರೆ ವೆರೈಟಿ ಅದಾವಲ್ರಿ.
ಹ್ಞೂ ಹ್ಞೂ ಹಾಂ ಸರ್.
ತಳಿಗಳ ಪ್ರಕಾರ ಅದನ್ನ ಬೇರೆ ಬೇರೆ ಮಾಡ್ತೀವಂತ ಬೈಫರ್ಕೇಟ್ ಮಾಡ್ತೀವಿ.
ಓಕೆ ಓಕೆ ಸರ್.
ವಿಡಿಯೋ ಮಾಡಕತ್ತಾರ, ಮಾತಾಡ್ಬೇಡ.
ಸರ್, ಇಲ್ಲಿ ನಿಮ್ಮ ಫಾರ್ಮ್ ಒಳಗೆ ಎಷ್ಟೊಂದು ಮರಿಗಳದಾವಲ್ಲ ಕುರಿಗಳು, ಏನಾದರೂ ಹೆಚ್ಚು ಕಡಿಮೆ ಆಗಿ ಏನೋ ಒಂದು ಮರಿ ಸತ್ತು ಅದಕ್ಕೆ ಯಾವ ರೀತಿ ಏನಾದರೂ ಸ್ಕೀಮ್ ಅದಾವ ರೀ ಏನು?
ಹ್ಞೂ ಹ್ಞೂ ಅಲ್ಲ, ಸ್ಕೀಮ್ ಅಲ್ರಿ ಯಾವುದು. ಯಾಕಂದ್ರೆ ಅದು ಸಾಯಿವರೆಗೆ ಬೇಕಾದಂಥ ಪ್ರಿ ಪ್ರಿಕಾಷನರಿ ಮೆಜರ್ಸ್ ನಾವೆಲ್ಲ ತಗೋತೀವಿ ರೀ. ಮೆಡಿಸಿನ್ಸ್ ಯಾವ ಕೊಡಬೇಕು, ವ್ಯಾಕ್ಸಿನೇಷನ್ ಯಾವ ಕೊಡಬೇಕು, ಡಿವರ್ಮಿಂಗ್ ಯಾವ ಕೊಡಬೇಕು.
ಹಾಂ ಹಾಂ
ಡಿವರ್ಮಿಂಗ್ ಅಂತೂ ಪ್ರತಿಯೊಂದಕ್ಕೂ ನಾವು ಮೂರು ತಿಂಗಳು ಕೊಡ್ತೀವಿ ರೀ, ಮೂರು ತಿಂಗಳು ಕೊಡ್ತೀವಿ.
ಹಾಂ ಸರ್.
ಆ ಅಂತ ಡಿವರ್ಮಿಂಗ್ ಮಾಡತಕ್ಕಂಥದ್ದು ಏನದಲ್ಲಿ ಪ್ರತಿಯೊಂದು ಸಲ ಏನು ಮಾಡ್ತೀವಿ, ಡಿವರ್ಮಿಂಗ್ ಬೇರೆ ಬೇರೆ ವೆರೈಟಿನ ಮಾಡಬೇಕು.
ಹಾಂ ಸರ್.
ಅಂದ್ರೆ ಕಂಪ್ನಿ ಬೇರೆ ಇರಬೇಕು, ಅಂದ್ರೆ ಅದ್ರ ಇರ್ತಕ್ಕ ಇಂಗ್ರೀಡಿಯೆಂಟ್ಸ್ ಬೇರೆ ಇರಬೇಕು ಅನ್ನುವಂಥದ್ದು.
ಹ್ಞೂ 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 ಹ್ಞೂ
ಅಂತ ವ್ಯಾಕ್ಸಿನೇಷನ್ದೊಳಗೆ ಒಂದು ಪಿ ಆರ್ ಅಂತ ಐತಿ, ಬ್ಲೂಟಂಗ್ ಅಂತ ಒಂದು ಐತಿ, ಇ ಟಿ ಅಂತ ಒಂದು ಐತಿ, ಎಚ್ ಡಿ ಅಂತ ಒಂದು ಐತಿ, ಎಫ್ ಡಿ ಅಂತ ಒಂದು ಐತಿ.
ಹಾಂ ಸರ್.
ವರ್ಷಕ್ಕೆ ಒಂದು ಸಲ ಅಂತ ಮಿನಿಮಮ್ ಮಾಡ್ಬೇಕ್ರಿ. ಅಂದ್ರೆ ಯಾವ್ದು ಇರ್ತಕ್ಕಂಥ ಗಂಟ್ಲು ಬ್ಯಾನ್ ಅಂತ ಬರ್ತೈತಿ, ಬಾಯಿ ಬ್ಯಾನ್ ಅಂತ ಬರ್ತೈತಿ, ನೀಲಿ ನಾಲಿಗೆ ಅಂತ ಬರ್ತೈತಿ, ಕಾಲ್ ಬ್ಯಾನ್ ಅಂತ ಬರ್ತಾವೆ, ಯಾವ್ದು ಬರ್ತಾವಲ್ಲ ಅದಕ್ಕೆ ತಕ್ಕ ನಾವು ಅದು ಕಂಪಲ್ಸರಿ ಅದು ಬರಲಿ ಬರದೇ ಇರಲಿ ನಾವು ಕಂಪಲ್ಸರಿ ತೊಗೊಂಡ್ರಪ್ಪ ಪ್ರಿಕಾಷನರಿ. ಅಂದ್ರೆ ಯಾವುದೇ ರೀತಿಯಿಂದನೂ ನಮಗೆ ಧೋಕಾ ಆಗಂಗಿಲ್ಲ ಮರಿಗಳಿಗೆ.
ಒಟ್ಟು ಎಲ್ಲ ಮರಿಗೆ ಮಾಡಿಬಿಡ್ತೀರಿ?
ಎಲ್ಲ ಮರಿಗೆ ಸಣ್ಣ ದೊಡ್ಡ ಹಿಡ್ಕೊಂಡು, ಸಣ್ಣ ಅಂದ್ರೆ ಮೂರು ತಿಂಗಳ ಮೇಲ್ಪಟ್ಟು ಇರ್ತಕ್ಕಂಥದ್ದು ಅವಕ್ಕೆ ಇದನ್ನ ಇರ್ತದೆ, ಯಾವ ರೀತಿ ಡೋಸ್ ಕೊಡಬೇಕು ಅನ್ನೋದು ಮಾಡ್ತೀವಿ. ಆ ಡೋಸ್ ಇಂದ ವ್ಯಾಕ್ಸಿನೇಷನ್ಸ್ ಯೂಶ್ವಲಿ ಏನಾಗ್ತದೆ, ಡಾಕ್ಟರ್ಸ್ ಖರ್ಚು ಮಾಡ್ತೀವಿ. ಯಾಕಂದ್ರೆ ಸ್ವಲ್ಪ ಅದಕ್ಕೆ ಸೂಕ್ಷ್ಮ ಇರ್ತದೆ, ಯಾಕಂದ್ರೆ ಚರ್ಮದೊಳಗೆ ಕೊಡ್ಬೇಕು ಅದು. ಹಾಗಾಗಿ ಅವ್ರು ಕರ್ಕೊಂಡ್ ಮಾಡ್ತೀವಿ. ಒಂದ್ಸಲ ಕೊಟ್ಟು
ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊಂತೀನಿ. ದೋಸ್ತರ ನೋಡ್ರಿ, ಇದು ಮಷಿನ್ ರೀ, ಕುರಿ ಕೂದಲ ಕಟ್ ಮಾಡಕ್ಕೆ ಸ್ಪೆಷಲ್ ಮಷಿನ್ ಇದೆ. ಈ ಒಂದು ಮಷಿನ್ ನಮ್ಮಲ್ಲಿ ಅವೈಲೇಬಲ್ ಐತ್ರಿ. Bagalkot district, Badami taluk, Yaragoppa S P ಗ್ರಾಮದೊಳಗೆ ನಾವು ಮಷಿನನ್ನು ಕೊಡ್ತೀವಿ. ನಿಮಗೂ ಏನಾರು ಹಂಗೆ ಕುರಿ ಕೂದಲ ಕಟ್ ಮಾಡಕ್ಕೆ ಮಷಿನ್ ಬೇಕಿತ್ತಂದ್ರೆ ಕಾಲ್ ಮಾಡ್ಬೋದ್ರಿ ನಿಮಗೆ.
ಯಾವ್ದ್ರಿ? ಹಾಂ, ಬ್ರೀಡರ್ ರೀ ಇದು. ಅದು ಅವು ಎಲ್ಲ ಬ್ರೀಡರ್ ಅದಾರ, ನೋಡ್ಕೊಂಡು ನೋಡ್ಕೊಂಡು ತೆಗೆದು ಹಾಕ್ತೀವಿ ರೀ ಒಳಗೆ ಅವು.
ಹಾಂ ಹಾಂ ಅದು ಅವು ಟಾಪ್ ಅದ ರೀ.
ಹಾಂ, ಅದು ಅದ್ರ ದಷ್ಟಪುಷ್ಟ ಇರ್ತಾವಲ್ರಿ, ನೋಡೋಕ ಚಂದ ಅದ.
ಹಾಂ ಸರ್.
ಕೋಡು ಗೀಡು ನೋಡ್ಕೊಂಡು ಆನಂತರ ಎದಿ, ಆನಂತರ ಬಾಡಿ, ಹಿಂಬ ಭಾಳ ಚಲೋ ಅದ ರೀ.
ಹಾಂ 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 ಸರಿ, ಕೆಲವೊಬ್ರು ಹೇಳ್ತಾರ ಕುರಿನ ಕಟ್ಟಿ ಸಾಕಕ್ಕೆ ಆಗಂಗಿಲ್ಲ ಅಂತಾರ.
ಹಾಂ,
ನೀವು ಒಳಗ ಇಟ್ಟು ಕೇಶ್ ಮೇಯ್ಸಕತ್ರಿ ಏನಂತೀರಿ ಸರ್?
ಇಲ್ಲ, ಏಕಂದ್ರೆ ಈಗ ಒಳಗೆ ಇಟ್ಟು ಮೇಯಿಸೋದ್ರಿಂದ ಏನಾಗ್ತೈತೆ ರೀ, ರೋಗ ರುಜಿನಗಳು ಭಾಳ ಬರೋದಿಲ್ಲ, ಆನಂತರ ಕಳುವು ಆಗೋದಿಲ್ಲ.
ಹಾಂ
ಆನಂತರ ಇರ್ತಕ್ಕಂಥವಿಗೆಲ್ಲ ಇದು ಹೊರಗಿನ ಬಾಜು ಎಲ್ಲ ಅಡವ್ಯಾಗ ಅದನ್ನ ಇದ್ರ ಆ ತಪ್ಪಲ ಈ ತಪ್ಪಲ ಅದೆಲ್ಲ ತಿಂತಾವ, ತಿಂದ್ಕೊಂಡು ಅದ್ರೊಳಗೆ ಹುಳ ಹುಪ್ಪಡಿ ಇರ್ತಾವ, ಸ್ವಲ್ಪ ಸಮಸ್ಯೆ ಆಗ್ತದೆ.
ಹಾಂ ಹಾಂ
ಆದ್ರೆ ಉಳ್ಕೆದ ಕೆಲವ್ರಿಗೆ ಯಾಕೆ ಹೊರಗೆ ಹಾಕ್ತಾರಪ್ಪ ಅಂತಂದ್ರೆ ಕೆಲವ್ರಿಗೆ ಫೀಡಿಂಗ್ ಕೆಪಾಸಿಟಿ ಇರೋದಿಲ್ಲ ರೀ, ಒಳಗೆ ಕಟ್ಟಿ ಮೇಯ್ಸಕ್ಕೆ ಜಾಗ ಇರಂಗಿಲ್ಲ, ನೋಡ್ಕೊಳಕ್ ಇದಂಗಿಲ್ಲ. ಅದು ಮುಂಜಾನೆ ಅಡವ್ಯಾಗ ಹೋದ್ರಪ್ಪ, ಮುಂಜಾನೆ ಹೋದ್ರಪ್ಪ ಒಮ್ಮೆ ಸಂಜೆಗೆ ಬಂದ್ಬಿಡ್ತಾರೆ. ಹಿಂಗಾಗಿ ಅವ್ರು ಅನುಕೂಲ ಆಕತ್ತೆ ಅಂತ ಮಾಡಿರ್ತಾರೆ. ನಮ್ಗೆ ಈ ಕಟ್ಟಿ ಮೇಯ್ಸಕ್ಕೆ ನಮ್ಗೆ ಅನುಕೂಲ ಐತಲ್ಲ, ಹಿಂಗಾಗಿ ನಾವು ಮಾಡ್ತೀವಿ ಅಂದ್ರೆ. ಅಂದ್ರೆ ಇದ್ರಾಗ ಸ್ವಲ್ಪ ಮೇಂಟೆನೆನ್ಸ್ ಜಾಸ್ತಿ ಇದ್ರೂ ಸಹ ರೋಗ ರುಜಿನಗಳು ಕಂಟ್ರೋಲ್ ಹಾಕೋದು ಅಷ್ಟೇ ರೀ. ಬೇರೆ ಕಡೆ ಹೋದ್ರಪ್ಪ ಅಂದ್ರೆ ಅಂದ್ರೆ ಈಗ ಅಲ್ಲಿ ಹೊರಗೆ ಹೋಗಿರ್ತಾವ, ಹೊರಗೆ ಹೋದಾಗ ಡೆಲಿವರಿ ಆಕಾವ, ಆನಂತರ ಅಕಸ್ಮಾತ್ ಚಿರತೆ ಇರ್ತಾವ, ನಾಯಿಗಳು ಬೆನ್ನ ಹತ್ತಾವ, ಆನಂತರ ಮಳಿಗಿಳಿ ಬರ್ತೈತಿ, ಆ ಹೊತ್ನ್ಯಾಗ ಸಮಸ್ಯೆ ಆಕಂದ್ರೆ ಒಂದು ಕಟ್ಟಿ ಕಟ್ಟಿ ಮೇಸೋದ್ರಿಂದ ಇದಕ್ಕೆ ಇದು ಜಾಸ್ತಿ ರೀ, ಯಾವುದು ಇದು ಬೇಟ್ಗೇನ್ ಜಾಸ್ತಿ ಬರ್ತೈತಿ, ಗ್ರೋಯಿಂಗ್ ಕೆಪಾಸಿಟಿ ಜಾಸ್ತಿ ಇರ್ತೈತಿ.
ಹಾಂ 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 ಹಾಂ
ಹೊರಗೆ ಹೋದಂಗೆ ಎನರ್ಜಿ ಹೊಕ್ಕತ್ತಿರ್ತದ ಅವಕ್ಕೆ, ಅಡ್ಡಾಡಿ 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 ಟೈಮ್ ಸರಿ ಊಟ ಸಿಗಂಗಿಲ್ಲ, ಟೈಮ್ ಸರಿ ನೀರು ಸಿಗಂಗಿಲ್ಲ, ಎನರ್ಜಿ ಲಾಸ್ ಆಕತ್ತೆ ಅದಕ್ಕೆ.
ಹ್ಞೂ ಹ್ಞೂ
ಇಲ್ಲಾದ್ರೆ ಎನರ್ಜಿ ಲಾಸ್ ಆಗಂಗಿಲ್ಲ.
ಸರ್ ಒಟ್ಟ ಟೋಟಲ್ ಇವಾಗ ಹೆಣ್ಣು ಕುರಿ ಎಷ್ಟು ಅದ ಸರ್ ಇಲ್ಲಿ ಈ ಫಾರ್ಮ್ ಒಳಗೆ ನಿಮ್ಮ ಫಾರ್ಮ್?
ಹೆಣ್ಣು ಕುರಿ ಎಲ್ಲಾನು ಈ ಸದ್ಯ ನಮ್ಮ ಹೋತ ಹೋತ ಬಿಡ್ರಿ, ಹೋತ ಒಂದು ಐವತ್ತು ಅದಾವು. ಆನಂತರ ಇವು ನಮ್ಮ ಟ ಇದನ್ನ ಟಗರು ಎಡಗ ಟಗರು ಮರಿ ಒಂದು ಎಂಬತ್ತರಿಂದ ಒಂದು ನೂರು ಅದಾವು. ಉಳ್ಕಿದ್ ಇವಂದು ಎರಡು ಎರಡೂವರೆ ನೂರು ಅದಾವು. ಹೆಣ್ಣು ಕುರಿ ಮತ್ತು ಆಡು
ಎರಡು ಎರಡು ನೂರಿಂದ ಎರಡು ನೂರು
ಒಟ್ಟು ಹಚ್ಚಿಕೊಳ್ಳೋ ನಾಲ್ಕುನೂರ ಐವತ್ತರ ಮೇಲೆ ಅದಾವ ರೀ ಸದ್ಯ.
ಟೋಟಲ್ ಸರ್.
ಹಾಂ
ಹಾಂ ಹಾಂ ಸರ್, ಇವಾಗ ಇದು ದೊಡ್ಡ ಫಾರ್ಮ್ ಐತಲ್ರಿ, ಈ ಒಂದು ಫಾರ್ಮ್ನ ಯಾವ ರೀತಿ ಮಾಡಿದ್ರೆ ಅಂದ್ರೆ ಫುಲ್ಲು ನೀವೇ ಅಮೌಂಟ್ ಹಾಕಿ ಮಾಡಿದ್ರು ಅಥವಾ ಏನು ಸಬ್ಸಿಡಿ?
ಹ್ಞೂ ಇಲ್ಲ, ಅದು ಆ್ಯಕ್ಚುಲಿ ನಾವು ಫುಲ್ ಹಾಕಿ ಮಾಡ್ಬೇಕಂತಂದ್ರೆ ಏನಾಗ್ತೈತೆ ರೀ, ಇದು ಎನ್ ಎಲ್ ಎಮ್ ಸ್ಕೀಮ್ದು ಒಂದು ಬಂತಲ್ರಿ, ಮೊದಲೇ ಅಲ್ಲೊಂದು ಇತ್ತಲ್ಲ ಎನ್ ಎಲ್ ಎಮ್ ಸ್ಕೀಮ್ದಾಗ ಆ್ಯಕ್ಚುಲಿ ಏನೈತ್ರಿ ಅಂತಂದ್ರೆ ಅದು ನ್ಯಾಷನಲ್ ಲೈಫ್ ಸ್ಟಾಕ್ ಮಿಷನ್ ಅಂತ ತಿಳ್ಕೊಂಡೈತಿ. ಅದು ಇದ್ರದ್ದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ರೀ. ಅದು ಫಿಫ್ಟಿ ಪರ್ಸೆಂಟ್ ಅದಕ್ಕೆ ಸಬ್ಸಿಡಿ ಕೊಡ್ತಾರೆ, ಫಾರ್ಟಿ ಪರ್ಸೆಂಟ್ ಬ್ಯಾಂಕ್ ಕೊಡ್ತೈತೆ, ಫೈನಾನ್ಸ್ ಮಾಡ್ತದೆ.
ಹಾಂ ಸರ್.
ಅಂದ್ರೆ ಟೆನ್ ಪರ್ಸೆಂಟ್ ನಾವು ಹಾಕ್ತೀವಿ. ಬಟ್ ನಮ್ದೇಂದ ಅದು ಬರೋಕಿದೆ ಬ್ಯಾಂಕು ಮತ್ತು ನಾವು ಈಗಾಗಲೇ ಹಾಕಿ ಮಾಡೀವಿ, ಸಬ್ಸಿಡಿ ಬರೋಕೆ ಲೇಟ್ ಆಗತ್ತೆ ಅಂದ್ರೆ ಫುಲ್ ನಾವು ನಾವು ಮತ್ತು ಬ್ಯಾಂಕ್ನವ್ರು ಕುಡ್ಕೊಂಡು ಹಾಕೊಂಡು, ಬ್ಯಾಂಕ್ನವ್ರು ನಲ್ವತ್ತು ನಲ್ವತ್ತು ಲಕ್ಷ ಕೊಟ್ಟಾರ್ರಿ, ನಾವೊಂದು ಅರವತ್ತು ಅರವತ್ತೈದು ಲಕ್ಷ ರೂಪಾಯಿ ಹಾಕಿವಿ ಅಷ್ಟೇ.
ಅಂದ್ರೆ ಸಬ್ಸಿಡಿ ಐತಿ ಸರ್ ಇದು ಐವತ್ತು ಪರ್ಸೆಂಟ್, ಐವತ್ತು ಲಕ್ಷ.
ಸಬ್ಸಿಡಿ ಫಿಫ್ಟಿ ಪರ್ಸೆಂಟ್ ರೀ. ಕಾಗದ ಪತ್ರಗಳು ಕರೆಕ್ಟ್ ಕೊಟ್ಟು ಮಾಡಿರಪ್ಪ ಅಂದ್ರೆ ಬ್ಯಾಂಕರ್ಸ್ ಯಾವ ರೀತಿ ನಿಮ್ಮ ಡಾಕ್ಯುಮೆಂಟೇಶನ್ ಕರೆಕ್ಟ್ ಆಗ್ತದೆ ಆ ರೀತಿ ಅವ್ರು ಮಾಡಿಕೊಡ್ತಾರೆ.
ಹಾಂ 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 ಸರ್, ಅದ್ರ ಬಗ್ಗೆ ಏನ ಯಾವ ಯಾವ ರೀತಿ ಸರ್ ಅದು ಎನ್ ಎಲ್ ಎಮ್?
ಹಾಂ,
ನಾನು ಇವಾಗ
ಎನ್ ಎಲ್ ಎಮ್ ಸ್ಕೀಮ್ ನೋಡ್ರಿ, ಒಟ್ಟು ಐದು ಮೊದ್ಲೇಕ five hundred plus twenty five ಇತ್ತು, ಐದುನೂರು ಹೆಣ್ಣು ಮರಿ.
ಹಾಂ ಸರ್.
ಅದು ಮೇಕೆರೆ ಮಾಡ್ಬೋದು, ಕುರಿ ಕುರಿಯರ ಮಾಡ್ಬೋದು, ಅಂದ್ರೆ ಇದನ್ನ ಶೀಪರ ಗೋಟರ್ ಮಾಡ್ಬೋದು.
ಹಾಂ ಸರ್.
ಐದುನೂರು ಅವು ಗಂಡು ಇಪ್ಪತ್ತೈದು. ಅದಕ್ಕೆ ಮೊದ್ಲೇಕ ಐದುನೂರ ಕಂಪಲ್ಸರಿ ಇತ್ತು ರೀ, ಈಗ ಹಂಗೆ ಮಾಡಿಲ್ಲ.
ಹಾಂ ಹಾಂ
ನೂರು, ಎರಡ್ನೂರು, ಮೂರ್ನೂರು, ನಾಲ್ಕುನೂರು, ಐದುನೂರು ಮಾಡ್ಯಾರ.
ಹಾಂ ಹಾಂ ಹಾಂ
ಸಬ್ಸಿಡಿ ಏನೈತಲ್ಲ ಮೊದಲೇ ಇದು ಮಾಡ್ಬೇಕಂತ ಇಪ್ಪತ್ತು ಲಕ್ಷ, ನಲ್ವತ್ತು ಲಕ್ಷ, ಅರವತ್ತು ಲಕ್ಷ, ಎಂಬತ್ತು ಲಕ್ಷ, ಒಂದು ಕೋಟಿ. ಒಂದು ಕೋಟಿ ಒಳಗೆ ಫಿಫ್ಟಿ ಪರ್ಸೆಂಟ್ ಈಗ ಇಪ್ಪತ್ತು ತೊಗೊಂಡ್ರಪ್ಪ ಅಂದ್ರೆ ಹತ್ತು ಸಬ್ಸಿಡಿ ಕೊಡ್ತಾರೆ, ನಲ್ವತ್ತು ತೊಗೊಂಡ್ರಪ್ಪ ಅಂದ್ರೆ ಇಪ್ಪತ್ತು ಸಬ್ಸಿಡಿ ಕೊಡ್ತಾರೆ, ಅರವತ್ತು ಅಂದ್ರೆ ಮೂವತ್ತು ಸಬ್ಸಿಡಿ ಕೊಡ್ತಾರೆ, ಎಂಬತ್ತು ತೊಗೊಂಡ್ರೆ ನಲ್ವತ್ತು ಸಬ್ಸಿಡಿ ಕೊಡ್ತಾರೆ. ಉಳ್ಕಿದ್ದು ಏನೈತಲ್ಲ ಫಿಫ್ಟಿ ಪರ್ಸೆಂಟ್ ಏನೈತಲ್ಲ ಬ್ಯಾಂಕರ್ಸು ನಾವು ಕೂಡಿ ಹಾಕಬೇಕು.
ಹಾಂ
ಕೆಲವು ಅಕಸ್ಮಾತ್ ಕಡಿಮೆ ಶಾರ್ಟ್ ಬಿದ್ದರೆ ನಾವು ಹಾಕುವಷ್ಟು ಕೆಪಾಸಿಟಿ ಇರಬೇಕು, ಹಾಕೊಂಡು ನಾವು ಮಾಡ್ತೀವಿ.
ಹಾಂ ಹಾಂ
ಆ ಬ್ಯಾಂಕರ್ಸ್ ಕಡೆ ಇರ್ತಕ್ಕಂಥದ್ದು ನಾವು ಆನ್ಲೈನ್ದಾಗ ಕೊಡ್ಬೇಕಲ್ರಿ, ಅಪ್ಲೋಡ್ ಅಪ್ಲೋಡ್ ಮಾಡ್ಬೇಕು. ಅದನ್ನ ಅಪ್ಲೋಡ್ ಮಾಡಿಕೊಟ್ರಪ್ಪ ಅಂದ್ರೆ ಡಾಕ್ಯುಮೆಂಟೇಶನ್ ಕರೆಕ್ಟ್ ಇದ್ರೆ ಏನು ಸಮಸ್ಯೆ ಇಲ್ರಿ. ಆದರೂ ಡಾಕ್ಯುಮೆಂಟೇಶನ್ ಭಾಳ ಅಂದ್ರೆ ಅಗದಿ ಮೈನ್ಯೂಟಾಗಿ ಹೋಗ್ತಾರ ಅವ್ರು.
ಭಾಳ ತ್ರಾಸ ಐತೆ ಸರ್.
ಭಾಳ ಸ್ವಲ್ಪ ಸಮಯ ಅಂದ್ರೆ ಈಸಿ ಅಷ್ಟು ಇದಾಗಂಗಿಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಐತಲ್ಲ ಸ್ಕೀಮ್ ಇರುತ್ತೆ, ಫಿಫ್ಟಿ ಪರ್ಸೆಂಟ್ ಕೆಲವು ಏನಾಗ್ತಾರೆ ಮಿಸ್ಯೂಸ್ ಮಾಡ್ಕೊಳಕತ್ತಾರ.
ಹ್ಞೂ ಹ್ಞೂ
ಮೊದ್ಲಿಗೆ ತೊಗೊಂಡ್ಬಿಡೋದು ಬಿಟ್ಬಿಡೋದು, ಡಾಕ್ಯುಮೆಂಟ್ಸ್ ಕೊಡೋದು ಬಿಟ್ಬಿಡೋದು, ಮಾಡಿದಂದ್ರೆ ಬಿಟ್ಬಿಡೋದು. ಒಂದು ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಮೊದ್ಲಿಗೆ ಬರ್ತೈತ್ರಿ, ಮತ್ತೊಂದು ಫಿಫ್ಟಿ ಪರ್ಸೆಂಟ್ ಸೆಕೆಂಡ್ ಇನ್ಸ್ಟಾಲ್ಮೆಂಟ್ ಬರ್ಬೇಕು, ಆ ಬರೋಕ್ಕಿಂತ ಮುಂಚೆ ಬಿಟ್ಬಿಟ್ಟಿರ್ತಾರೆ, ಅದು ಇಷ್ಟೊತ್ತಿಗೆ ಡೆಡ್ ಆಗಿರ್ತದೆ. ಹಿಂಗಾಗಿ ಈ ಸಲ ಈಗ ಮತ್ತೆ ಅದನ್ನು ಇದು ಮಾಡ್ಯಾರ, ಅಮೆಂಡ್ಮೆಂಟ್ ಮಾಡ್ಯಾರ, eighty to ninety percent bankers ಕೊಡ್ಬೇಕಂತ.
ಹ್ಞೂ ಹ್ಞೂ ಓಹೋ ಹೋ.
ಹಾಂ, ಇವು ನಮ್ಮ ಎಲ್ಲ ಫಿಫ್ಟಿ ಪರ್ಸೆಂಟ್ದಾಗ ಆಗ್ಯಾವ್ರಿ.
ಹಾಂ, ಅಂದ್ರೆ ಸರ್ ನಿಮ್ಮ ಅಂಡರ್ ಒಳಗೆ ಭಾಳಷ್ಟು ಜನ ಎನ್ ಎಲ್ ಎಮ್ ಸ್ಕೀಮ್ ಮಾಡ್ತಿರ್ತಾರೆ, ಅವರ ಕಷ್ಟಗಳ ಯಾವ ರೀತಿ ಇದೆ ಸರ್?
ಹಾಂ, ಇಲ್ಲ ಕಷ್ಟಗಳಂದ್ರೆ ಬಹಳ ಮಂದಿ ನೋಡ್ರಿ ಸರ್, ನನ್ನ ತಿಳಿದ ಮಟ್ಟಿಗೆ ನೂರು ಮಂದಿ ಅಪ್ಲೈ ಮಾಡಿದ್ರಪ್ಪ ಅಂದ್ರೆ ಐದರಿಂದ ಹತ್ತು ಪರ್ಸೆಂಟ್ ಮಾತ್ರ ಅವರು ಸಕ್ಸಸ್ ಆಗ್ಯಾರ.
ಹಾಂ ಸರ್.
ಅಂದ್ರೆ ಅಷ್ಟು ಡಾಕ್ಯುಮೆಂಟೇಶನ್ ಅಷ್ಟು ಕರಿ ಕೊಡ್ಲಾರ್ದಕ್ಕೋ ಅಥವಾ ಒಂದು ಅವ್ರು ಕೇಳಿದಂಥ ಪ್ರತಿಯೊಂದು ಸಲ ಅವ್ರು ಹೊಸ ಹೊಸ ನಿಯಮ ತೆಗಿತಾರೆ, ಹೊಸ ಹೊಸ ರೂಲ್ಸ್ ತೆಗಿತಾರೆ, ಹೊಸ ಹೊಸ ಕಾಗದ ಪತ್ರಗಳನ್ನ ಕೇಳ್ತಾರೆ. ಅದು ಹಿಂಗಾಗಿ ಮತ್ತೆ ಅಪ್ಲೋಡಿಂಗ್ ಮಾಡುವತ್ನಾಗ ಸ್ವಲ್ಪ ಏನು ಹೆಚ್ಚು ಕಡಿಮೆ ಆದ್ರೆ ಮತ್ತೆ ಹೊರಗೆ ರಿಟರ್ನ್ ಕಳ್ಸೋದು, ರಿಜೆಕ್ಟ್ ಮಾಡೋದು ಮಾಡ್ತಿರ್ತಾರೆ. ಬಟ್ ಅದಕ್ಕೆ ಸ್ವಲ್ಪ ಶಾಣೆತನ ಮಾಡ್ಕೊಂಡು ಯಾರು ಅಕಸ್ಮಾತ್ ಎಕ್ಸ್ಪರ್ಟ್ಸ್ ಇದ್ದಾರ ನೋಡ್ಕೊಂಡು ಈ ಬ್ಯಾಂಕ್ನವರೇ ಮಾಡಿಕೊಡ್ಬೇಕು ಆ್ಯಕ್ಚುಲಿ. ಅದನ್ನು ಬ್ಯಾಂಕ್ನವ್ರು ಮಾಡಿಕೊಟ್ರಪ್ಪ ಅಂದ್ರೆ ಅಥವಾ ಇಲ್ಕಂದ್ರೆ ಎನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ಅವರು ಮಾಡಿಕೊಟ್ರಪ್ಪ ಅಂದ್ರೆ ಚಲೋ ಆಗ್ತತಿ. ಸ್ವಲ್ಪ ಕಾಳಜಿ ವಹಿಸಿ ಮಾಡ್ಬೇಕು. ಯಾಕಂದ್ರೆ ಈಗ ಇವರೆಲ್ಲ ಕುರಿ ಸಾಗಾಣಿಕೆ ಮಾಡೋರಪ್ಪ ಅಂದ್ರೆ ಎಲ್ಲ ಸಾಮಾನ್ಯ ವ್ಯಕ್ತಿಗಳು ಇರ್ತಾರೆ, ಅದ್ರ ಸ್ವಲ್ಪ ಕಲ್ತವ್ರಿಗೆ ಭಾಳ ಕಡಿಮೆ ಇರ್ತಾರಲ್ರಿ.
ಹೌದು ಸರ್, ಹೌದು.
ಅದಕ್ಕೆ ಅವರು ಮತ್ತೊಬ್ಬನ ಯಾರು ಹಿಡಿದು ಅವ್ರ ಮೇಲೆ ಅವಲಂಬನಾಗೆ ಮಾಡಬೇಕು.
ಹಾಂ ಹಾಂ.
ಸ್ವಲ್ಪ ಇದು ಇದು ಎಜುಕೇಟೆಡ್ ಇದ್ದವರು, ಸ್ವಲ್ಪ ಅಗದಿ ಇನ್ಫ್ಲೂಯೆನ್ಸ್ ಇದ್ದವರು, ಪ್ರಭಾವಿ ವ್ಯಕ್ತಿಗಳು ಇದ್ದರೆ ಲಘು ಲಘು ಮಾಡ್ತಾರ.
ಹ್ಞೂ ಹ್ಞೂ
ಏನೋ ಸಾಮಾನ್ಯ ಜನ ಮಾಡೋದಂದ್ರೆ ಸ್ವಲ್ಪ ಕಷ್ಟ ಐತ್ರಿ ಅವ್ರ ಕಡೆ.
ಐತ್ರಿ.
ಹಾಂ,
ಹಾಂ ಹಾಂ ಸರ್, ಇವಾಗ ಟೋಟಲ್ ಸೈಜಿನ ಈ ಶೆಡ್ಡಿನ ಸರ್ ಸೈಜ್ ಎಷ್ಟೈತೆ ಸರ್?
ಸೈ ಸೈಜ್ ನೋಡ್ರಿ, ಇದು ಹಂಡ್ರೆಡ್ ನೈಂಟಿ ಟೂ ಐತ್ರಿ, ಒಂದೂರ ತೊಂಬತ್ತೆರಡು ಉದ್ದ.
ಇಲ್ಲಿಂದ ಒಂದು ಹಾಂ ಹಾಂ
ಹಾಂ, ಒಂದೂರ ತೊಂಬತ್ತೆರಡು, ಹಾಂ, ಹೆಚ್ಚು ಕಡಿಮೆ ಟೂ ಟೂ ಹಂಡ್ರೆಡ್ ಅಂತ ಹೇಳ್ರಿ, ಎರಡುನೂರು.
ಹಾಂ ಇನ್ನೂರು ಸರ್,
ಹಿಂದೆ ಹಿಂಗೆ ಒಂದು ಐವತ್ತೈದು ಐತ್ರಿ, ಐ ಹಾಂ ಐವತ್ತೈದು ಐತಿ ಟೋಟಲ್.
ಐವತ್ತೈದು ಸರ್. ಹಾಂ ಹಾಂ ಸರ್, ಈ ಒಂದು ಶೆಡ್ ಮಾಡಕ್ಕ ಅಂದ್ರ ಖರ್ಚು ಎಷ್ಟು ಬರ್ಬೋದು ಸರ್?
ಹ್ಞೂ ಹ್ಞೂ ಅಲ್ಲ, ಖರ್ಚು ಮಾಡ್ಬೇಕಂದ್ರೆ ಅದನ್ನ ಹೇಳಿದ್ನಲ್ಲ ಸರ್.
ಇದೇ ದೊಡ್ಡ ಶೆಡ್ ಮಾಡ್ಬೋದು, ಯಾವ ಇಲ್ಲ ಮಾಡ್ತಾರೆ
ಈಗ ನಾ ನಾವು ಖರ್ಚು ಮಾಡ್ತಾ ಮಾಡ್ತಾ ಅಂದ್ರೆ ಎಲ್ಲರ ಮಾಡುವಂಥ ಖರ್ಚು ಮಾಡೋದು ಬೇರೆ, ಸ್ವಲ್ಪ ಯಾರೋ ಸಿಂಪ್ಲಿಫೈ ಮಾಡಿ ಮಾಡ್ತಾರೆ. ಕೆಲವ್ರು ನಮಗೆ ಬೇಕಾದಂಥ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಯಾವ ರೀತಿ ಇರಬೇಕು, ತಳಿಗಳನ್ನ ಹೆಂಗೆ ಹಾಕ್ಬೇಕು, ಪ್ರೆಗ್ನೆಂಟ್ ಇದ್ದು ಹೆಂಗೆ ಹಾಕ್ಬೇಕು, ಮರಿಗಳನ್ನ ಎಲ್ಲಿ ಹಾಕ್ಬೇಕು, ಆ ಹಾಲು ಕುಡಿ ಮರಿಗಳನ್ನ ಹೆಂಗೆ ಹಾಕ್ಬೇಕು, ಬ್ರೀಡಿಂಗ್ ಮಾಡೋ ಮರಿಗಳನ್ನ ಹೆಂಗೆ ಹಾಕ್ಬೇಕು ಅನ್ನುವಂಥ ನಮಗೆ ಬೇಕಾದಂಥ ಒಂದು ಆ ಇನ್ಫ್ರಾಸ್ಟ್ರಕ್ಚರ್ ಪ್ರಕಾರ ಮಾಡ್ಕೊಂಡಿದ್ದಕ್ಕೆ ಸ್ವಲ್ಪ ಒಂದು ಕಾಸ್ಟ್ಲಿ ಜಾಸ್ತಿ ಆಗಿದೆ. ಒಂದು ಹೆಚ್ಚು ಕಡಿಮೆ ಎಂಬತ್ತು ಎಂಬತ್ತು ಲಕ್ಷ ರೂಪಾಯಿ ಆಗೈತೆ ನಂದು.
ಎಂಬತ್ತು ಲಕ್ಷ ರೂಪಾಯಿ ಈ ಮ್ಯಾಗ ನಾವು ನಿಂತಿ
ಎಂಬತ್ತು ಲಕ್ಷ ಬರೀ ಇದು ಅಷ್ಟೇ ರೀ, ಸಿವಿಲ್ ವರ್ಕ್ ಶೆಡ್ಡಿಗೆ ಅಷ್ಟೇ ರೀ.
ನಾವು ನಿಂತಿರುವಂಥ ಶೆಡ್ಡಿಗೆ ಅಷ್ಟೇ ಸರ್.
ಮತ್ತು ನಮ್ದು ಏನಾಗೈತಿ, ಹೊರಗೆ ಈ ಕಡೆ ಬಾಜು ಇಲ್ಲಿ ನೋಡ್ಬೇಕಾದ್ರೆ ನೀವು ಈ ಬಿಸಿಲಿಗೆ ನಿಂದಿರ್ಬೇಕನ್ನೋ ಸಂಬಂಧ ಇಲ್ಲೇ ನಾವು ಎಕ್ಸ್ಟೆನ್ಷನ್ ಮಾಡ್ಕೊಂಡಿನ್ರಿ ಪ್ರತಿಯೊಂದು ಇದಕ್ಕೆ. ಇಲ್ಲಿ ಏನದಲ್ಲ ಹಿಂಗೆ ಹಂಗೆ ಹೊರಗೆ ಹೋ ಆ ಕಡೆ ಬಾಜು ಈ ಈ ಖಾನೆದ್ದು ಈ ಕಡೆ ಬರ್ತಾವ್ರಿ, ಆ ಖಾನೆದ್ದು ಆ ಕಡೆ ಹೋಗ್ತಾವ.
ಹಾಂ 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 ಹಾಂ
ಹಿಂಗಾಗಿ ಬಿಸಿಲಿಗೆ ಒಂದು ತಾಸು ನಿಂದ್ರಿಸೋ ಸಂಬಂಧ ಮಾಡಿವಿ ಇದನ್ನು.
ಇದು ಕೆಳಗಡೆ ಒಂದು ತಾಸು ಏನಾದ್ರು ನಿಂತಂದ್ರೆ ಹಾಂ ಹಾಂ ಹಾಂ
ಒಂದು ದಿನ ದಿನ ಒಂದು ತಾಸು ನಿಂದ್ರಿಸೋದ್ರಿಂದ ಸ್ವಲ್ಪ ಬಿಸಿಲಿಗೆ ಇತ್ತಪ್ಪ ಅಂದ್ರೆ ಅದಕ್ಕೆ ಸ್ವಲ್ಪ ಆರೋಗ್ಯಕ್ಕೆ ಒಳ್ಳೇದಂತ ತಿಳ್ಕೊಂಡು ಮಾಡಿರ್ತೀವಿ ಅದನ್ನು.
ಹಾಂ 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 ಹಂಗಾಗಿ ಈ ನಾವು ನಿಂತಿರುವಂಥ ಶೆಡ್ಡಿಗೆ ಇವಾಗ ಎಂಬತ್ತು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗಿದೆ ಸರ್.
ಹಾಂ ಹಾಂ ಅಂದ್ರೆ ಹಂಗ ಮಾಡಿದ್ರೆ ಆಗ್ತೈತ್ರಿ. ಆದ್ರೆ ನಾನು ನೋಡಿ ಇದ್ರ ಇದು ಮಾಡೀವಿ, ಮರಿಗಳು ಇಲ್ಲಿ ಒಳಗೆ ಹಾಕಕ್ ಮಾಡೀವಿ, ಒಳಗೆ ಇಳ್ಯಾಕಲ್ಲಿ ರ್ಯಾಂಪಿಂಗ್ ಭಾಳ ಮಾಡೀವಿ. ಒಟ್ಟು ಎಂಟು ರ್ಯಾಂಪಿಂಗ್ ಅವ್ರ ನಾನು.
ಹಾಂ ಸರ್. ಹಾಂ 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 ಹಾಂ
ಹಿಂಗಾಗಿ ಸ್ವಲ್ಪ ಒಂದು ಕಾಸ್ಟ್ಲಿ ಆಗೈತಿ. ಭಾಳ ಆತಪ್ಪ ಅಂದ್ರೆ ನಲ್ವತ್ತು ನಲ್ವತ್ತೈದರಿಂದ ಮಾಡ್ಬೋದು ರೀ.
ನಲ್ವತ್ತು ನಲ್ವತ್ತೈದು ಲಕ್ಷದೊಳಗೆ ಮಾಡ್ಬೋದು ಸರ್ ದೊಡ್ಡ ಶೆಡ್.
ಹಾಂ ಸ ಮಾಡ್ಬೋದು.
ಹಾಂ
ಹಂಗೆ ಸಿಂಪಲ್ ಮಾಡ್ಬೇಕಾದ್ರೆ ಸಿಂಪಲ್ ಜೊತೆ ತಳಿಗಳಿಗೆ ಒಂದ ಆ ಆಡು ಆತ ಕುರಿ ಒಂದ ತಳಿ ಮಾಡಿದ್ರಪ್ಪ ಅಂದ್ರೆ ಈ ಸಮಸ್ಯೆ ಭಾಳ ಆಗಂಗಿಲ್ಲ ರೀ.
ಹಾಂ ಸರ್. ಹಾಂ
ಒಂದ್ ಕಡೆ ಒಂದು ಹಾಕ್ತೀರಿ, ಒಂದ್ ಕಡೆ ಒಂದು ಹಾಕ್ತೀರಿ. ನಾನು ಬೇರೆ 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 ಒಂದು ಎಂಟತ್ತು ವೆರೈಟಿ ಅದ ನಾನು.
ಹಾಂ ಹಾಂ
ಆ ವೆರೈಟಿಗೆ ತಕ್ಕ ಬ್ರೀಡಿಂಗು, ವೆರೈಟಿ ತಕ್ಕ ಮರಿಗಳು ಸಾಕೋದು, ವೆರೈಟಿ ತಕ್ಕ ಅವ್ರಿಗೆ ಹಾಲು ಕುಡಿಸೋದು ಅನ್ನುವಂಥದ್ದು ಸ್ವಲ್ಪ ಜಾಸ್ತಿ ಆಗೋದ್ರಿಂದ ಬೇರೆ ಬೇರೆ ತಳಿಗಳಿಗೆ ಅವ್ರಿಗೆ ಆದಂಥ ಬೇರೆ ಬೇರೆ ಖಾನೆಗಳು ಮಾಡೀವಿ ನಾವು.
ಹಾಂ ಸರ್.
ಅಂದ್ರೆ ಚೇಂಬರ್, ಈ ಚೇಂಬರ್ ಬೇರೆ, ಆ ಚೇಂಬರ್ ಬೇರೆ, ಆ ಚೇಂಬರ್ ಬೇರೆ. ಅಂತ ನೀರಿಂದ ನೋಡಿ ಸಣ್ಣಕ್ಕೆ ಬೇರೆ, ದೊಡ್ಡ ಎತ್ತರಕ್ಕೆ ಬೇರೆ, ಮೀಡಿಯಮ್ ಇದಕ್ಕೆ ಬೇರೆ, ಪೂರ್ತಿ ಸಣ್ಣ ನೀರು ಕುಡಿಯೋಕೆ ಒಂದು ಬೇರೆ.
ಹಾಂ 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 ಸರ್.
ಇಲ್ಲಿ ಮಾಡಿ ನೋಡಿ, ಇಲ್ಲಿ ಕಾಣ್ತಾವಲ್ಲ.
ಹಾಂ, ಇದೆ ಅದಾವಲ್ಲ ರೀ.
ಹ್ಞೂ ಇದು ಮರಿಗಳು ಕುಡಿಯಾಕ್ರಿ, ಅದಕ್ಕೆ ದೊಡ್ಡದು ಕುಡಿಯಾಕದು, ಅದಕ್ಕೆ ದೊಡ್ಡ ಕುಡಿಯಾಕದು.
ಹಾಂ ಸರ್. ಹಾಂ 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 ಹಾಂ
ಅಂದ್ರೆ ಪ್ರತಿಯೊಂದಕ್ಕೂ ನೀರಿಂದ ವ್ಯವಸ್ಥೆ ಮಾಡ್ಕೊಂಡಿವಿ ನಾವು. ಇಲ್ಲಿ ಬಾಲ್ ಚಾಲು ಮಾಡಿದ್ರೆ ನೀರು ಬಂದ್ಬಿಡ್ತೈತಿ. ಇದು
ಹಾಂ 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 ಡೈರೆಕ್ಟ್ ಮತ್ತು ಸಿ ಸಿ ಕ್ಯಾಮ್ರಾ ಎಲ್ಲ ಹಾಂ ಹಾಂ
ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಅದಾವ ರೀ. ಸಿ ಸಿ ಕ್ಯಾಮ್ರಾ ಅದಾವ. ಮತ್ತು ಇವನ್ನ ಇದಕ್ಕೆ ನಮ್ಮ ನಾಳೆಗೆ ಬ್ಯಾಸಿಗೆ ರೀ ಚಾಲು ಆಗೈತಲ್ಲ ಈಗ ಹ್ಯಾಂಗಾರು ಇದು ಮಾಡ್ಕೊಳಕ್ಕೆ ಇದನ್ನ ಮಾಡೀವ್ರಿ. ಇಲ್ಲಿ ಫ್ಯಾನ್ ಫ್ಯಾನ್ ಅರೇಂಜ್ಮೆಂಟ್ ಇಟ್ಕೊಂಡಿವಿ.
ಹಾಂ ಹಾಂ ಫ್ಯಾನ್ ಸರ್.
ಹಾಂ
ಹಾಂ ಹಾಂ ಹಾಂ ಸರ್, ಇವಾಗ ಇಷ್ಟು ದೊಡ್ಡ ಫಾರ್ಮ್ ಒಳಗೆ ರೀ ಎಷ್ಟು ಜನ ಇವಾಗ ಕೆಲಸ ಮಾಡತ್ತಾರೆ ಸರ್?
ಮತ್ತೆ ಹ್ಞೂ ಈ ಸದ್ಯ ನೋಡಿ ಬ್ಯಾ ನಮ್ಮಲ್ಲಿ ನಾಲ್ಕು ಮಂದಿ ಅಂತೂ ಕಂಪಲ್ಸರಿ ಅದಾರ. ಇಬ್ರು ಗಂಡು ಮಕ್ಕಳು, ಇಬ್ರು ಹೆಣ್ಮಕ್ಳು ರೀ. ಅಂದ್ರೆ ಬೆಳಗಿನಿಂದ ಸಾಯಂಕಾಲ ಬಂದು ಹೋಗೋ ಜನ ಒಂದು ಎಂಟತ್ತು ಮಂದಿ ಅದಾರ.
ಹಾಂ ಸರ್. ಹಾಂ ಹಾಂ
ಎಂಟತ್ತು ಮಂದಿ. ಇಲ್ಲಿ ಏನೈತೆ ಮಾಲ್ ಇಲ್ಲಿ ಇಲ್ಲಿ ಹಾಕ್ತೀವಿ. ಇಲ್ಲಿ ಇಲ್ಲಿ ಹಾಕಿ ಇಲ್ಲಿಂದ ಹಿಂಗೆ ತೊಗೊಂಬರ್ತೀವಿ.
ಹಾಂ ಸರ್. ಹಾಂ ಹಾಂ
ಒಂದು ಕಡ್ಲಿ ಹೊಟ್ಟು, ತೊಗರಿ ಹೊಟ್ಟು, ನುರುಗ ಅಂತ ಶೇಂಗಾ ಹೊಟ್ಟು ಎಲ್ಲ ಹಾಕ್ತೀವಿ.
ಹಾಂ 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 ಸರ್. ಹಾಂ
ಅಂತ ಕಣಿಕೆ ಒಟ್ಟಾಕತ್ತಾರ ನೋಡ್ರಿ. ಅಲ್ಲಿ ಕಣಿಕೆ ಬನ್ನಿ ಆಗ್ಯಾವ ನೋಡ್ರಿ, ದೊಡ್ಡ ದೊಡ್ಡ ಎರಡು ಬನ್ನಿ.
ಹಾಂ ಸರ್, ಅಲ್ಲಿ.
ಅದನ್ನು ಚಾಪ್ ಕಟರ್ ಹಾಕಿ ಇದನ್ನು ಅದನ್ನು ಮತ್ತು ಶೇಂಗಾ ಹೊಟ್ಟು ಮಿಕ್ಸ್ ಮಾಡಿ ತೊಗೊಂಬರ್ತೀವಿ.
ಹಾಂ, ಇಲ್ಲಿಲ್ಲೇ ಇಲ್ಲಿ ಸ್ಟಾಕ್ ಮಾಡ್ತೀವಿ ಸರ್ ನೀವು?
ಇಲ್ಲಿ ಸ್ಟಾಕ್ ಮಾಡಿ ಅಂದ್ರೆ ಅದು ಎಕ್ಸೆಸ್ ಆಗೈತ್ರಿ, ತುಂಬೆ ಅವು.
ಹಾಂ ಸರ್. ಹಾಂ, ಫುಲ್ ಆಗಿದೆ ಸರ್.
ಅದಕ್ಕೆ ತುಂಬಿ ತುಂಬಿದ್ದದಕ್ಕೆ ಇದಕ್ಕೆ ಹಾಕೊಂಡ್ವಿ. ಯಾಕಂದ್ರೆ ವರ್ಷಕ್ಕೊಮ್ಮೆ ಮತ್ತೆ ಸಿಗ್ಬೇಕಲ್ರಿ, ವರ್ಷಕ್ಕೊಮ್ಮೆ ಸಿಗಂಗಿಲ್ಲ ಅಂತ ತಿಳ್ಕೊಂಡು.
ಹೌದು ಹೌದು ಹೌದು.
ಯಾಕಂದ್ರೆ ಇವೆಲ್ಲ ಸೀಸನಲ್ ಇವೆಲ್ಲ ಇವು ಹೊಟ್ಟು ಗಿಟ್ಟು ಎಲ್ಲ.
ಹಾಂ ಸರ್. ಹಾಂ.
ಅದಕ್ಕೆ ಮೊದಲೇ ಸ್ಟೋರ್ ಮಾಡಿ ಇಟ್ಕೊಂಡ್ರಪ್ಪ ಅಂದ್ರೆ ನಮ್ಗೆ ಯಾವುದೂ ಅಟಕ್ ಅಟಕ್ ಆಗೋದಿಲ್ಲ, ಕಡಿಮೆ ಬೀಳೋದಿಲ್ಲ ಅಂತ ಅಷ್ಟೇ ರೀ ಮಾಡ್ಕೊಂಡು.
ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊಂತೀನಿ. ದೋಸ್ತರ ನೋಡ್ರಿ, ಇದು ಮಷಿನ್ ರೀ, ಕುರಿ ಕೂದಲ ಕಟ್ ಮಾಡಕ್ಕೆ ಸ್ಪೆಷಲ್ ಮಷಿನ್ ಇದೆ. ಈ ಒಂದು ಮಷಿನ್ ನಮ್ಮಲ್ಲಿ ಅವೈಲೇಬಲ್ ಐತ್ರಿ. Bagalkot district, Badami taluk, Yaragoppa S P ಗ್ರಾಮದೊಳಗೆ ನಾವು ಮಷಿನನ್ನು ಕೊಡ್ತೀವಿ. ನಿಮಗೂ ಏನಾರು ಹಂಗೆ ಕುರಿ ಕೂದಲ ಕಟ್ ಮಾಡಕ್ಕೆ ಮಷಿನ್ ಬೇಕಿತ್ತಂದ್ರೆ ಕಾಲ್ ಮಾಡ್ಬೋದ್ರಿ, ನಿಮಗೆ ಮಷಿನ್ ಕೊಡ್ತೀವಿ. ಮತ್ತು ಹಂಗೆ.